ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಇದು ಜೌರಿಕಾಯಿ ಅಂತಾರೆ, ಇದು ಗೋರಿಕಾಯಿ ಅಂತಾರೆ. ಇದು ಪಲ್ಯ ಸ್ವಲ್ಪ ಕಡಿಮೆ ಮಾಡೋದು. ಇವತ್ತು ಇದು ಒಂದು ಒಳ್ಳೆಯ ಒಂದು ಪಲ್ಯ ರೀ, ಅಂದರೆ ತುಂಬ ಟೇಸ್ಟ್ ಆದಂಥದ್ದು ಒಂದು ಪಲ್ಯ ಮಾಡ್ತಾಯಿದ್ದೀನಿ ರೀ. ಇದು ಮ ಜೌರಿಕಾಯಿ ಒಂದು ಕಾಲು ಕೆ ಜಿ ರೀ. ಇದು ಅಂತಂದರೆ ಸ್ವಲ್ಪನೇ ಒಂದು ಎರಡು ಆಲೂಗಡ್ಡೆ, ಅಂದರೆ ದೊಡ್ಡ ಸೈಜಲ್ಲಿರುವಂಥ ಎರಡು ಆಲೂಗಡ್ಡೆ ರೀ. ಸ್ವಲ್ಪ ಜೌರಿಕಾಯಿ ಜಾಸ್ತಿ ಇರಲಿ, ಸ್ವಲ್ಪ ಆಲೂಗಡ್ಡೆ ಪ್ರಮಾಣ ಕಮ್ಮಿ ಇರಲಿ ರೀ. ನಾನು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಎರಡು ಕಾಂಬಿನೇಷನ್ದಾಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಪಲ್ಯ ರೊಟ್ಟಿಗೆ, ಚಪಾತಿಗೆ, ಸೈಡಿಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ. ಯಾರು ಹೊಸದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಯಾರು ವೀಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾವು ಫಸ್ಟಿಗೆ ನೋಡಿರಿ, ಈ ಜೌರಿಕಾಯನ್ನು ನಾವು ಚೆನ್ನಾಗಿ ಹುರ್ಕೋಬೇಕ್ರಿ. ಇಲ್ಲಿ ನಾನು ತವಾನ ಬಿಸಿ ಮಾಡಿದ್ದೇನೆ ರೀ. ಈ ಹಿಂಗೂ ಹುರ್ಕೊತಾರೆ, ಕೆಲವೊಬ್ಬರು ನೀರಲ್ಲಿ ಬೇಯಿಸ್ಬಿಟ್ಟು ಮಾಡ್ತಾರೆ ರೀ. ಇದು ಈ ಥರ ಹುರ್ಕೊಂಡ್ರೆ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗಾಗಿ ಈ ಥರ ಹುರ್ಕೋತಾ ಇದ್ದೇನೆ ರೀ. ಇವಾಗ ನಮ್ಮದು ಇದನ್ನು ಸ್ವಲ್ಪನೇ ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕ್ರಿ. ಯಾರು ಆಯಿಲ್ ಹಾಕೋರು ಆಯಿಲ್ ಹಾಕೋಬೋದು, ನಾನು ಹಾಗೆ ಮಾಡ್ತಾಯಿದ್ದೀನಿ ರೀ. ಅಂದರೆ ಆಯಿಲ್ ಹಾಕ್ಲಾರ್ದೇ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಆಯಿಲ್ ಹಾಕೊಂಡು ಮಾಡ್ಬೋದು, ಅದನ್ನು ಒಂಥರ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಒಳಗೆ ಒಂದೊಂದು ಸ್ವಲ್ಪನೇ ಕಲರು ಚೇಂಜ್ ಆಗಿದ್ದಾವೆ. ಇದೆಲ್ಲನೂ ಸ್ವಲ್ಪ ಸ್ವಲ್ಪನೇ ನಮಗೆ ಈ ಥರ ಬ್ರೌನ್ ಕಲರು ಈ ಥರ ಕಪ್ಪು ಕಪ್ಪಗೆ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಎಲ್ಲವನ್ನ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನಾನು ಇದನ್ನು ತೆಗೆದಿಟ್ಕೋತೀನಿ ಒಂದು ಬೌಲ್ನಲ್ಲಿ ರೀ. ಇವಾಗ ನೋಡಿರಿ, ಈ ಇನ್ನೊಂದು ಆಲೂಗಡ್ಡೆನೂ ಸಹ ಫ್ರೈ ಮಾಡ್ಕೋತಾ ಇದ್ದೀನಿ ರೀ. ನಿಮಗೆ ಈ ಥರ ಬೇಡ ಅಂತ ಅಂದರೆ ನೀವು ಆಯಿಲ್ ಹಾಕಿಬಿಟ್ಟು ಪಾತ್ರೆನಲ್ಲೂ ಮಾಡ್ಕೋಬೋದು ರೀ. ಅಂದರೆ ಈಗ ನಾವು ಇದಕ್ಕೆ ಒಗ್ಗರಣೆ ಹಾಕಬೇಕಾದ್ರೆ ಅದೇ ಫಸ್ಟಿಗೆ ಆಯಿಲಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೊಂಡು ಇದ್ರ ಒಟ್ಟಿಗೆ ಸೇರಿಸ್ಕೊಂಡು ಪಲ್ಯ ಮಾಡ್ಕೋಬೋದು. ಈಗ ನಾನು ಇದು ಸ್ವಲ್ಪ ಕಬ್ಬಿಣದ, ಈಗ ಯಾರು ಜಾಸ್ತಿ ಕಬ್ಬಿಣದ ಯೂಸ್ ಮಾಡಲ್ಲ ನೋಡ್ರಿ. ಈ ಥರ ಕಬ್ಬಿಣದಲ್ಲಿ ನಮಗೆ ಈ ಥರ ಫ್ರೈ ಮಾಡ್ಕೊಂಡ್ರೆ ನಮಗೆ ಒಳ್ಳೆಯ ಒಂದು ಆರೋಗ್ಯಕ್ಕೆ ಒಳ್ಳೆಯ ದೃಷ್ಟಿಯಿಂದಾಗಿ ಈ ಒಂದು ಹಂಚಿನಲ್ಲಿ ಕೆಲವೊಂದು ಐಟಮ್ಗಳು ನಾನು ಏನರ ಫ್ರೈ ಮಾಡ್ಕೋದಿತ್ತಂದರೆ ಇದೇ ಥರನೇ ಕಬ್ಬಿಣ ಹಂಚದಲ್ಲೇ ಮಾಡ್ಕೋತೀನಿ ರೀ. ಇವಾಗ ನಮ್ಮದು ನೀರಿನ ಅಂಶ ಕಮ್ಮಿ ಆಗಿದೆ ರೀ. ಇವಾಗನೇ ಒಂದು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದು ಶಾಲೋ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ತವಾದಲ್ಲೇ ಇವಾಗ ಆಯಿಲ್ ಹಾಕಿದೆ ನೋಡಿರಿ. ಇವಾಗ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ನೀವು ಇವಾಗ ನೋಡ್ಬೋದು ರೀ, ನಮ್ಮದು ಇದು ಈ ಥರನೇ ಗೋಲ್ಡನ್ ಬ್ರೌನ್ ಆಗಿದೆ ರೀ. ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ, ನೋಡ್ಬೋದು ರೀ. ಇದು ಸ್ವಲ್ಪನೇ ನಾವು ಈ ಥರ ಮಾಡಿದ್ರೆ ಇದು ಸ್ವಲ್ಪನೇ ಹೋಗುತ್ತೆ, ಅಂದರೆ ಹಾಫು ಫ್ರೈ ಆಗಿರುತ್ತೆ ರೀ. ಈಗ ನಾವು ಈ ಸ್ಟೌವನ್ನು ಆಫ್ ಮಾಡೋಣ.
ಇದನ್ನು ಎತ್ತಿಟ್ಕೊಳ್ಳೋಣ್ರಿ. ಇವಾಗ ನಮ್ಮ ಆಲೂಗಡ್ಡೆ ತೆಗೆದಿಟ್ಕೊಂಡ್ಮ್ಯಾಗೆ ನೋಡಿರಿ, ಇದಕ್ಕೇ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ್ರಿ. ಇವಾಗ ನಾವು ಪಲ್ಯಗೆ ಇವಾಗ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಆಯಿಲ್ ಬಿಸಿಯಾಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಸಹ ಹಾಕ್ತಾಯಿದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇವಾಗ ನೋಡ್ಬೋದು ರೀ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇಲ್ಲಿ ಒಂದು ಎರಡು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಯಾಕಂದರೆ ಇದು ಹಾಕೋಕ್ಕೆ ನೀವು ಬೇಕಿದ್ರೆ ಹಿಂಗೇನು ಹಾಕ್ಬೋದು ರೀ, ಅಂದರೆ ಇದೇ ಥರನೇ ಸಣ್ಣ ಕಟ್ ಮಾಡಿ ಹಾಕ್ಬೋದು. ಇದು ಆದರೆ ಸ್ವಲ್ಪ ಗ್ರೇವಿ ಥರ ಆಗುತ್ತೆ ಅಂಥೇಳಿ ನಾನು ಈ ಥರ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನಮ್ಮದು ಇವಾಗ ಮಿಕ್ಸಿ ಮಾಡ್ಕೊಂಡಾಗಿದೆ ರೀ. ಇವಾಗ ನಮ್ಮದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇವಾಗ ನಾನು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊದು ಹಸಿ ವಾಸನೆ ಹೋಗೋ ತನಕನೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ ರೀ ಇದರೊಳಗೆ ಚೆನ್ನಾಗಿ. ಈಗ ನಮ್ಮದು ಹಾಫ್ ಫ್ರೈ ಆಗಿದೆ ರೀ. ಇವಾಗ ಒಂದು ಸ್ವಲ್ಪನೇ ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಅರಿಶಿನವನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದಕ್ಕೆ ನೋಡಿರಿ ಇವಾಗ ಅಚ್ಚ ಖಾರದ ಪುಡಿ ಒಂದು ಚಮಚ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಜಾಸ್ತಿ ಹಾಕ್ಕೋಬೋದು. ಇವಾಗ ಇದು ನಾನು ನೋಡಿರಿ ಫ್ಲೇವರ್ಸಲ್ಲಿಂದ ಒಂದು ಐದಾರು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಒಗ್ಗರಣೆಗೆ ಹಾಕೋದಕ್ಕಿನ್ನಲೂ ಈ ಥರ ಮೇಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಒಗ್ಗರಣೆಗೆ ಹಾಕಿದ್ರೆ ಪೂರ್ತಿ ಕಲರೆಲ್ಲ ಇದು ಆಗುತ್ತೆ, ಅಂದರೆ ಕಪ್ಪಗಾಗುತ್ತೆ, ಅಂದರೆ ಟೇಸ್ಟ್ ಬರೋಲ್ಲ. ಹೀಗಾಗಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ರೀ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ರೀ. ನೀವು ಬೇಕಿದ್ದರೆ ಟೊಮೆಟೊ ಜಾಸ್ತಿನೂ ಹಾಕ್ಕೋಬೋದು, ಗ್ರೇವಿ ಬೇಕಂತೆ ಅಂದರೆ. ನನಗೆ ಇಷ್ಟೇ ಸಾಕು ಅಂಥೇಳಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ. ಅಂದರೆ ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಮೆಲ್ಟ್ ಆಗ್ಬೇಕು ನೋಡಿರಿ. ಚೆನ್ನಾಗಿ ಟೇಸ್ಟ್ ಬರಬೇಕಾದ್ರೆ ಎಲ್ಲ ಅಷ್ಟು ನಾವು ಫ್ರೈ ಮಾಡಿದಾಗೆ ಅದು ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನಾವು ಜವರಿಕಾಯನ್ನು ಹಾಕೊಳ್ಳೋಣ ರೀ. ಮತ್ತು ಇದಕ್ಕೆ ನೋಡ್ಬೋದು ರೀ, ಆಲೂಗಡ್ಡೆನೂ ಫ್ರೈ ಮಾಡ್ಕೋದನ್ನು ಹಾಕ್ಕೊತಾ ಇದ್ದೀನಿ ರೀ. ಈಗ ಎರಡು ವೆಜಿಟೇಬಲ್ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದಕ್ಕೆ ನೀವು ಬೇಕಿದ್ರೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋರಿದ್ರೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನೋಡ್ಬೋದು ರೀ ನಮ್ಮದು ಪಲ್ಯ ಇದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿದೆ ರೀ. ಇವಾಗ ನೋಡಿರಿ ಒಂದು ಸ್ವಲ್ಪನೇ ನಾವು ಒಂದು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ರೀ. ಒಂದು ಅರ್ಧ ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ರೀ. ಅಂದ್ರೆ ಇದು ನಮಗೆ ಗ್ರೇವಿ ಥರನೇ ಇರುತ್ತೆ ರೀ. ಅಂದರೆ ತುಂಬ ನೀರಿಲ್ಲ, ಇದು ಬೆಂದರೆ ಸಾಕು.
ಇವಾಗ ಒಂದು ಐದು ನಿಮಿಷ ಮುಚ್ಚಳವನ್ನು ಮುಚ್ಚಿರಿ. ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸೋಣ. ಇವಾಗ ನೋಡೋಣ್ರಿ, ನಮ್ಮದು ಪೂರ್ತಿ ನೀರೆಲ್ಲ ಹೋಗಿದೆ ನೋಡ್ಬೋದು ರೀ. ನಿಮಗೆ ಈ ಥರ ಇಷ್ಟ ಇಲ್ಲ ಅಂತಂದರೆ ನೀವು ಶೇಂಗಾ ಪುಡಿ ಮಾಡಿ ಹಾಕ್ಕೋಬೋದು ರೀ. ಇಲ್ಲಿಕಂದರೆ ತೆಂಗಿನಕಾಯಿ ತುರಿ ಆದ್ರೂ ಹಾಕ್ಕೋಬೋದು. ಇದು ಚೆನ್ನಾಗಿರುತ್ತೆ ಅಂಥೇಳಿ ನಾನು ಈ ಥರನೇ ನೋಡಿರಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿ. ನಮ್ಮದು ಇವಾಗ ಇದು ಪಲ್ಯ ರೆಡಿಯಾಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಪಲ್ಯ ರೆಡಿಯಾಗಿದೆ ರೀ. ನಾನಿದು ರೊಟ್ಟಿ ಜೊತೆಗೆ ಅಂಥೇಳಿ ಕಾಂಬಿನೇಷನ್ ಇಟ್ಟೀನಿ. ಅನ್ನಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ನೋಡ್ಬೋದಲ್ಲ, ತುಂಬ ಈಸಿಯಾಗಿ ಮತ್ತು ಟೇಸ್ಟಿಯಾಗಿಯೂ ಮಾಡ್ಬೋದು. ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.